Jiyaan Ayyappa ನನ್ನ ಮಗು, ನನ್ನ ಕೂಸು. ಅವನು ಗರ್ಭದಿಂದ ಹೊರಗಡೆ ಬಂದು ನನ್ನ ಮಡ್ಲಿಗೆ ಬಂದನಲ್ಲ, ಆ ಕ್ಷಣ ಇನ್ನೂ ನನ್ನ ನೆನಪಿದೆ. ತುಂಬ ಖುಷಿ ಆಯಿತು ನನಗೆ, ಕಣ್ಣೀರು ಹಾಕಿದ್ದೀನಿ ನಾನು. ಆಗ ಇಷ್ಟೇ ಇಷ್ಟಿದ್ದಿದ್ದ ಮಗು ಈಗ ಆಲ್ರೆಡಿ ನನಗೆ ಇಲ್ಲಿವರೆಗೂ ಬಂದು ತಲುಪಿದ್ದಾನೆ. ಈಗ ಅವನಿಗೆ 4 ವರ್ಷ ತುಂಬಿ 5ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾನೆ. ಆ್ಯಕ್ಚುಲಿ ಜಿಯಾನ್ ಅಯ್ಯಪ್ಪ ಅಂತ ಯಾಕೆ ಹೆಸರಿಟ್ಟಿದ್ದೀವಿ ಅಂತಂದರೆ, ಜಿಯಾನ್ ಅಂತಂದ್ರೇ ತುಂಬ ಅರ್ಥಪೂರ್ಣವಾಗಿರುವಂಥ ಒಂದು ಹೆಸರದು. ಜಿಯಾನ್ ಅಂತಂದರೆ ಮನಸ್ಸಿಗೆ ತುಂಬ ಹತ್ತಿರವಾಗಿರುವಂಥ ವ್ಯಕ್ತಿ, ಮನಸ್ಸಿಗೆ ತುಂಬ ಸಂತೋಷವನ್ನು ಕೊಡುವಂಥ ವ್ಯಕ್ತಿ ಅಂತ. ಹಾಗೆ ಜಿಯಾನ್ ನಮ್ಮ ಲೈಫಿಗೆ ಬಂದಾಗಲಿಂದ ನಮ್ಮ ಮನಸ್ಸಿಗೆ ತುಂಬಾ ಸಂತೋಷ ಕೊಟ್ಟಿದ್ದಾನೆ. ನಮ್ಮ ಮನಸ್ಸಿಗೆ ತುಂಬ ಹೇಳ್ಕೊಳಕ್ಕಾಗ್ದಿರೋಷ್ಟು ಆನಂದವನ್ನು ನಮ್ಮ ಇಡೀ ಕುಟುಂಬಕ್ಕೆ ತಂದುಕೊಟ್ಟಿದ್ದಾನೆ. ನಾನು ಹೇಳುವಂಥ ಒಂದೇ ಒಂದು ಹೆಸರೇನು ಅಂತಂದರೆ, ನನ್ನ ಜೀವನದ ಏಕೈಕ ಲವ್ ನನ್ನ ಮಗು Jiyaan Ayyappa. 5th year birthday, happy birthday my love, I love you.